ನೋಡಿದನು ಕಲಿ ರಕ್ತ ಬೀಜನು
ನೋಡಿದ
ನೋಡಿದನು ಕಲಿ ರಕ್ತ ಬೀಜನು ಗಾಢಗರ್ವದಿ ಕುಳಿತ ಶಿವೆಯನು ನೋಡಿದನು. ಗಾಢಗರ್ವದಿ ಕುಳಿತ ಶಿವೆಯನು ನೋಡಿದನು.
ಶಿವ ಶಿವ,
ಆಡಿದನು ತನ್ನೊಳಗೆ ಇವಳನು ಬಯಸಿ ಇನಿತಾಯ್ತೆ.
ಇವಳನು
ಆಡಿದನು ತನ್ನೊಳಗೆ ಇವಳನು ಬಯಸಿ ಇನಿತಾಯ್ತೆ.
ಶಿವ ಶಿವ ಮಾಡಲಿಂದ
ಮಾಡಲಿಂದ
ಅಗಡಗಡ
ಶುಂಭನ ಕೂಡೆ ಭಾಷೆಯ ನೊರೆದು ಬಂದಿಹೇ. ಶುಂಭನ ಕೂಡೆ ಭಾಷೆಯ ನೊರೆದು ಬಂದಿಹೇ. ಕೇಳು ನನಗೆ ಬದ್ಧವಾದರು, ಕೇಳು ನನಗೆ ಬದ್ಧವಾದರು ನುಡಿಸಿದ ಬೆನ್ನು.
ಇದು ಒಂದು ಇವಳನ್ನು ಮಾತಾಡಿಸಬೇಕಲ್ಲ.
ನೋಡಿದನು ಕಲಿ ರಕ್ತ ಬೀಜನು ಗಾಢಗರ್ವದಿ ಕುಳಿತ ಶಿವೆಯನ್ನು ನೋಡಿದನು.
ನೋಡಿದೆ ಜಯ ಜಯ
ಜಯ ಜಯ
ಜಯ
ಜಯ ಜಯ
ಜಯ ಜಯ ಜಯ.
ಜಯ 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 ಜಯ.
ಏನಿದು ಆಶ್ಚರ್ಯ! ದೃಶ್ಯವನ್ನು ಕಂಡಂತೆ ತಡ ಭಕ್ತಿ ಪರವಶನಾಗಿ ನನ್ನನ್ನೇ ನಾನು ಮರೆತು ಹೋದೆ.
ಇದು ಕನಸೋ ಅಲ್ಲ ಭಾವದ ಭ್ರಮೆಯ? ಖಂಡಿತ ಅಲ್ಲ. ಕನಸು ಬೀಳಬೇಕಂತಿದ್ರೆ ನಾವು ನಿದ್ದೆ ಮಾಡಬೇಕು. ನಿದ್ದೆ ಮಾಡದಿರುವಂತ ಕಾಲಕ್ಕೆ, ಎಚ್ಚರದಲ್ಲಿರುವಂತ ವೇಳೆಯಲ್ಲಿ ಕಂಡದ್ದು ಸತ್ಯ. ರಕ್ತ ಬೀಜನ ಜೀವನದಲ್ಲಿ ಸತ್ಯದರ್ಶನವಾಗಿ ಹೋಯಿತಲ್ಲ. ಯಾವುದನ್ನು ಕಾಣಬೇಕೆನ್ನುವಂತ ಇಚ್ಛೆಯಿಂದ ಕದಂಬ ಕಾಂತಾರವನ್ನು ಪ್ರವೇಶ ಮಾಡಿದರು. ಅಂತಹ ದೃಶ್ಯಗಳನ್ನು ಈ ನನ್ನ ಕಣ್ಣಾರೆ ಕಂಡವನಿದ್ದೇನೆ. ನೋಡುವುದೇನು, ಬಹಳ ವಿಶೇಷತೆಯನ್ನು ಗಮನಿಸ್ತಾ ಇದ್ದೇನೆ. ಒಮ್ಮೆ ನೋಡಿದರೆ ಮತ್ತೊಮ್ಮೆ ನೋಡಬೇಕು, ಮತ್ತೊಮ್ಮೆ ನೋಡಿದರೆ ಮತ್ತೊಮ್ಮೆ ಕಾಣಬೇಕು. ಅಲ್ಲ, ಇವುಗಳನ್ನು ನೋಡುತ್ತಲೇ ಇರಬೇಕಿರುವಂತಹ ಭಾವ ಸುಮ್ಮನೆ ಅಲ್ಲ. ನಾವೆಲ್ಲ ನೋಡಿದ್ರೆ ಏನೇನೋ ಅರ್ಥ ಕಲ್ಪಿಸ್ತಾರೆ. ಹಾಗಂತ ಇವತ್ತಿನ ದಿವಸ ಅವಳನ್ನು ನೋಡಿದ್ರೆ ನನ್ನ ಕಣ್ಣಿಗೆ ಬೇರೆ ಯಾವ ರೀತಿಯಲ್ಲೂ ಕಾಣಿಸುವುದಿಲ್ಲ. ಸಾಕ್ಷಾತ್ ತಾನೊಬ್ಬಳು ಶಿವೆ ಎನ್ನುವುದನ್ನು ತೋರಿಸುವಂತಹ ಉದ್ದೇಶದಿಂದ ಆ ರೀತಿಯಾಗಿ ಗೋಚರಿಸ್ತಾ ಇದ್ದಾಳೆ. ಬರೇ ಶಿವೆಯಲ್ಲ, ಗಾಢವಾದಂತಹ ಗರ್ವವನ್ನು ಹೊಂದಿದಂತ ಶಿವೆ. ಯಾಕೆ ಹೀಗೆ ಪ್ರಶ್ನೆ ಹುಟ್ಟಿಕೊಳ್ಳೋದು ಸ್ವಾಭಾವಿಕ. ಏಕಾಂಗಿನಿಯಾಗಿ ಇರುವಂತಹ ಹೆಣ್ಣಿಗೆ ಅದು ಈ ಕಾಡಿನಲ್ಲಿ ಗರ್ವ, ಆಮೇಲೆ ಹಠ, ಇದೆಲ್ಲ ಯಾಕೆ ಬೇಕು? ಸುಮ್ಮನೆ ಅಲ್ಲ. ಹಠವಾದಿಯಾದಂತಹ ಶುಂಭನ ಗರ್ಭವನ್ನು ಇಳಿಸಬೇಕಂತಿದ್ರೆ ತಾನೊಬ್ಬಳು ಗರ್ವಿಯಾಗಬೇಕಿರುವಂತಹ ಉದ್ದೇಶದಿಂದ ಕಾರಣವಂತ ಗರ್ವಕ್ಕೆ ಮಾರು ಹೋಗಿದ್ದಾರೆ. ಹಾಗಾಗಿ ಇಂತಹ ನಿಲುವಿಗೆ ಬದ್ಧಳಾಗಿ ಮನಸ್ಸಿನ ಸಂಕಲ್ಪದ ಈಡೇರಿಕೆಗಾಗಿ ಕುಳಿತಂತಹ ದೃಶ್ಯದಿಂದ ಕಾಣೋದಕ್ಕೆ ಸಾಧ್ಯವಾಗ್ತದೆ. ಏನು ಮಾಡೋಣ? ಕೋಟ್ಯಾನು ಕೋಟಿ ಸಂಖ್ಯೆಯಿರುವಂತಹ ದೇವಾನು ದೇವತೆಗಳು ತಮ್ಮ ಜೀವನದ ಪಾವಿತ್ರ್ಯತೆಗೆ ಬೇಕಾಗಿ ಅವಳ ಸಾನ್ನಿಧ್ಯವನ್ನು ಸೇರಿಕೊಂಡಿದ್ದಾರೆ. ತ್ರಿಮೂರ್ತಿಗಳು ಒಟ್ಟಾಗಿ ಸೇರಿದ್ದಾರೆ. ಅದರ ಜೊತೆಯಲ್ಲಿ ಉಭಯ ಕಣ್ಣುಗಳಾಗಿ ಸೂರ್ಯಚಂದ್ರನೇ ಗೋಚರಿಸ್ತಾ ಇದ್ದಾರೆ. ಹೊರಗಿರುವಂತಹ ಕಣ್ಣಿನಿಂದ ಸೌಂದರ್ಯವನ್ನು ಕಂಡೆ, ಒಳಗಿರುವಂತಹ ಜಾಲದ ಕಣ್ಣನ್ನು ತೆರೆದು ಅವಳ ಅಂತಹ ಯೋಗ್ಯತೆಯನ್ನು ಅರ್ಥ ಮಾಡಿಕೊಂಡೆ. ಮನಸ್ಸಿಗೆ ಸಂತೋಷವಾಯಿತು. ಇವಳನ್ನು ಕುರಿತಾಗಿ ಆಲೋಚನೆ ಮಾಡುವಾಗ ಸಂತೋಷ ಆಗುವುದು ಸ್ವಾಭಾವಿಕ. ಹಾಗೆಂದು ದೊರೆಯಾದಂತಹ ಶುಂಭನ ಬಗ್ಗೆ ಎಣಿಸಿಕೊಳ್ಳುವಾಗ ಅಡಿಗಡಿಗೂ ನಮಗೆ ಬೇಸರ ಆಗ್ತದೆ. ನಾವು ದುಃಖ ಪಡ್ತೇವೆ. ಯಾಕೆ? ಇವಳನ್ನು ಬಯಸಿದನಲ್ಲ. ಇವಳನ್ನು ಬಯಸಿದ್ರೆ ಸಿಗುವುದಕ್ಕೆ ಸಾಧ್ಯ ಉಂಟ? ಅಲ್ಲ, ಸಿಕ್ಕಿದ್ರೆ ದಕ್ಕಿಯಾಳೆ? ಖಂಡಿತ ಇಲ್ಲ. ಯಾವ ಕಾಲಕ್ಕೂ ಇವಳು ದೊರೆಯಲಾರ. ಹಾಗೆಂದು ಇವಳನ್ನು ಬಯಸಿರ್ತ ಶುಂಭ ಕೆಟ್ಟ ಕೆಟ್ಟ ಕೆಟ್ಟ. ಶುಂಭನಿಗೆ ಕೇಳು ಕಾಲ ಸನ್ನಿಹಿತವಾಯಿತು. ಆದರೂ ಕೂಡ ಶುಂಭನ ಆಶೆಯನ್ನು ಈಡೇರಿಸುವಂತ ಉದ್ದೇಶದಿಂದ ಮೆರವ ಕದಂಬವನವನ್ನು ಪ್ರವೇಶ ಮಾಡಿದೆ. ಆಡಿದ ಮಾತು ಭಾಷೆ ಮುಖ್ಯ. ನೋಡೋಣ, ಒಂದೇ ಒಂದು ಪ್ರಯತ್ನ ಪಡ್ತೇನೆ. ಅಮ್ಮ ಸರ್ವೇಶ್ವರಿ ಜಗನ್ಮಾತೆ ದೇವಿಯ ದೇವಿಯ.
ಏಳಾಂಕ ನಿಭವಕ್ರೇ ಏಳಾಂಕ ನಿಭವಕ್ರೇ ಏಳಾಂಕ ನಿಭವಕ್ರೇ ಏಳಾಂಕ ನಿಭವಕ್ರೇ ಏಣಾಕಲಿ ಭಾವತ್ತೆ ಏಣಾಕಲಿ ಭಾವತ್ತೆ ಏಣಾಕಲಿ ಭಾವತ್ತೆ ನೀನೆಲೆಗೆ ಶುಂಭ ದಾನವ ಬಯಸಿದರೆ, ಶುಂಭ ದಾನವ ಬಯಸಿದರೆ, ಶುಂಭ ದಾನವ ಬಯಸಿದರೆ, ಸಾನುರಾಗದಿ ವರಿಸದೆ, ಸಾನುರಾಗದಿ ವರಿಸದೆ, ಶೌರ್ಯದಿಂದಲೇ ಶೌರ್ಯದಿಂದಲೇ ಚೂಡಿಯ ಬಯಸಿದರೆ, ಸಾನುರಾಗದಿ ವರಿಸದೆ ಶೌರ್ಯದಿಂದ ಚೂಡಿಯ ಬಯಸಿದರೆ. ಎಣಕಲಿ ಭವತ್ತೆ ನೀನೆಳೆಗೆ ಶುಂಭ ದಾನವ ಬಯಸಿದರೆ, ಶುಂಭ ದಾನವ ಬಯಸಿದರೆ. ಆ, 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 ಆ.
ಜಯ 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 ಜಯ. ಓ ಜಗದಾದಿ ಮಾಯೆ, ಚರಣದ್ವಯಲಿಯ ಪ್ರಣಾಮವನ್ನು ಸಲ್ಲಿಸ್ತಾ ಇದ್ದೇನೆ.
ಓ ಎದ್ದೇಳಪ್ಪ.
ಹೆಸರು ರಕ್ತಬೀಜಾಸುರ, ನಗರ ಶೋಣಿತಾಪುರ, ಉದ್ಯೋಗದಲ್ಲಿ ಮಂತ್ರಿ, ಸಂಪನ್ನದಲ್ಲಿ ಶುಂಭನಿಗೆ ಅಳಿಯ.
ಒಳ್ಳೆಯದು. ಸರಿ. ಹಾ. ಬಂದ ಉದ್ದೇಶ ಏನದು?
ಕಾರಣ ತಾಯಿ, ಒಂದು ಕಾಲದಲ್ಲಿ ಶುಂಭ ಬಯಸಿದಂತೆ ಕಾಣುತ್ತೆ.
ಹಾ.
ಆರಂಭದಲ್ಲೊಂದು ಸಂಧಾನ ನಡೆಸಿದ, ಅದನ್ನು ಮುರಿದು ಸಂಗ್ರಾಮದ ಬಗ್ಗೆ ಯೋಚನೆ ಮಾಡಿದವರು ನೀನು.
ಹಾ. ಹಾ. ಸರಿಯಪ್ಪ.
ಇದು ನಿನಗೆ ಭೂಷಣವಾಗಿರುವುದು, ಆದ್ರೆ ನಮ್ಮವರಿಗೆಲ್ಲ ಪಾಷಾಣಕ್ಕಿಂತ ಕಡೆಯಾಗಿ ಹೋಯ್ತಲ್ಲ.
ಹಾ. ಹ್ಮ್.
ಬಹಳ ಕಷ್ಟ ಆಗ್ತದೆ ತಾಯೇ, ಬಹಳ ಕಷ್ಟ ಆಗ್ತದೆ.
ಯಾಕಪ್ಪ?
ಒಂದು ಮನಸ್ಸು ಮಾಡಬೇಕು.
ಯಾವುದಕ್ಕೆ?
ನಿನಗೆ ಬೇಕಾಗಿ ಶುಂಭ ಕಾಯ್ತಾ ಇದ್ದ.
ಹಾ.
ಅವನ ಆಶೆ ಈಡೇರಿಸುವಂತ ಉದ್ದೇಶದಿಂದ ಕದಂಬ ಕಾಂತಾರವನ್ನು ಪ್ರವೇಶ ಮಾಡಿದೆ.
ಹಾ. ಹಾ.
ಚಿನ್ನದ ರಥ ನಿನ್ನ ಬರುವಿಕೆಗಾಗಿ ಕಾಯ್ತಾ ಉಂಟು.
ಹ್ಮ್. ಹಾ.
ತಾಯೇ, ಕುಳಿತಂತ ಉಯ್ಯಾಲೆಯಿಂದ ಇಳಿದು ಬರಬೇಕು, ಒಲಿದು ಬರಬೇಕು, ನಲಿದಲಿದು ಬರಬೇಕಮ್ಮ.
ಓ. ಹಾ. ರಕ್ತ ಬೀಜ.
ಅಮ್ಮ.
ಮಾಮ ರಪ್ಪ ಬೇಕಂತ ಮಲ್ಲಿಗೆಯ ಬಳ್ಳಿಯೊಂದು ಬಂಗಾರದ ಮರವನ್ನು ಅಪ್ಪಿದರೆ ಏನು ಪ್ರಯೋಜನ ಉಂಟು ಹೇಳು.
ಬಂಗಾರ ಮರ ಅಂತ ಆಲೋಚನೆ ಮಾಡಬೇಡ.
ಮತ್ತೇನು?
ಶ್ರೀಗಂಧದ ಮರಕ್ಕೆ ಸಮಾನಾಗಿದ್ದಾನೆ.
ಗಂಧದ ಮರ ನೀರಿಗೆ ಹಾಕಿದ್ರೆ ನಾರುವುದಿಲ್ವ ಮಗನೇ?
ಆ ನೀರಲ್ಲಿ ಹಾಕಿದ್ದನ್ನು ಹೊರಗೆ ತೆಗಿಬೇಕು.
ತೆಗೆದು ಏಂದ್ರೆ
ಚೆನ್ನಾಗಿ ಅದರಿಂದ ಬರುವಂತ ಪರಿಮಳ ಏನು ಅರ್ಥ ಆಗ್ತದೆ ನಿನಗೆ.
ಅದಕ್ಕಾಗಿ ದುರವನ್ನು ಸಾರಿದವರು ನಾನು ನಿನ್ನ ಬಳಿ ಯಾಕೆ ಬರಲಿಲ್ಲ?
ಮನೆಯ ಯಜಮಾನ ಬರೋ ಕ್ರಮ ಇಲ್ಲ. ಯಾವತ್ತಿದ್ರು ಸೇವಕರಿಗೆ ಮೊದಲ ಆದ್ಯತೆ. ಹಾಗಾಗಿ ನಾನು ಬಂದಿದ್ದೆ.
ಸಾವಿರ ಶುಂಭನಿಗೆ ಅಷ್ಟು ಅಹಂಕಾರವಿದ್ದರೆ ಸಾವಿರದ ಒಂದು ನಿನಗೆ ಎಷ್ಟು ಗರ್ವ ಬೇಡ ಹೇಳು.
ನೀನು ಸಾವಿರದ ಕಥೆ ಹೇಳಬೇಡ. ಅವನಿಗೆ ಸಾವಿರ ಎಷ್ಟು ಅಂತ ಅವನಿಗೆ ಗೊತ್ತಿಲ್ಲ ಒಮ್ಮೊಮ್ಮೆ.
ಹಣದ ವಿಚಾರ ನಿನ್ನ ಬಳಿಯ ದುರಕ್ಕಾಗಿ ಬರಬೇಕಿತ್ತು. ಅದರ ಬದಲು ಅಲ್ಪರ ಅಂತ ನಿಮ್ಮನ್ನೆಲ್ಲ ಕಳುಹಿಸಿಕೊಟ್ಟ. ನನ್ನ ಕೈಯಲ್ಲೇ ರಣ ಹೇಳಿ ಅಂತ ಅರಮನೆ ಒಳಗೆ ಕುಳಿತುಕೊಂಡಿದ್ದಾರಲ್ಲ, ನಿನ್ನ ಒಡೆಯನ ಬಂದ.
ಬಡ ಹುಡುಗಿ ಬಡ ಹುಡುಗಿ
ಹೋರಾಟ ಮಾಡಿ ಶರೀರಕ್ಕೆ ಆಯಾಸ. ಅಷ್ಟರವರೆಗೆ ಈತ ಜೊತೆ ಕಾಳ ನಡೆಸುವುದಕ್ಕಾಗಿ ನನ್ನ ಶರೀರವನ್ನ ಬ್ರಾಹ್ಮಿ, ವಾರಾಹಿ, ವೈಷ್ಣವಿ, ಇಂದ್ರಾಣಿ, ಚಾಮುಂಡಿ, ಮಹೇಶ್ವರದ ಸಪ್ತಮಾತೃಕೆಯನ್ನ.
ಹಣಗೆರಗೆ.
ಶೋಣಿತ ಜನಪದವ ಸೋಂಕಿತರ ದೈತ್ಯರು ಕೋಟಿ ಸಂಖ್ಯೆಯಲ್ಲಿ.
ಪ್ರಹಾರ ಬಿದ್ದದ್ದು ಹಣೆಗೆ ಸುರಿಯುವುದಕ್ಕೆ ಆರಂಭವಾಯಿತಲ್ಲ ರಕ್ತ. ಸುರಿಯುವ ರಕ್ತ ಒಂದು ಗಟ್ಟಿಯಾಗಲಿದೆ, ಬ್ರಹ್ಮದೇವನ ವರವಿದೆ. ಒಂದು ಬಿಂದು ರಕ್ತ ಧರೆಗೆ ಸೋಕಿತು ಅಂತಂದ್ರೆ ನನ್ನಂತಿರುವಂತಹ ಬೀಜಾದಿಗಳು ಹುಟ್ಟುವುದಕ್ಕೆ ಸಾಧ್ಯವಿದೆ. ನೋಡೋಣ ನೋಡೋಣ, ಇದೋ ಚೆಲ್ಲಿದೆ ಚೆಲ್ಲಿದೆ.
ಧರಿಸಿ ಘೋರಾಕಾರ ಮೆರವರ ಸನೇತಾಗಿ ಹಿರಿ ರಕ್ತವನ್ನು ಹಲವರನು.
ರಕ್ತವನ್ನು ಹೀರುವುದಕ್ಕಾಗಿ ಹುಡುಗಿದಿಲ್ಲವಾದ ನಾಲ್ಗೆಯನ್ನು ಚಾಚಿ.
ರಕ್ತ ಬೀಜಾದರವರ ಮುಕ್ತಿದಾಯಕಿದವ ಪಾದವನೆನೆಯುತ ಮುಕ್ತಿನ ರತಿಯ ಬೆಳಗಿದನು. ಓ.
ಅವ್ಯಾರು ಬಲಿ ಬರ್ಪುಣೈತೆ ಏವಂದ್ರತ ನನಗಿತ್ತು ಊರು ಗೊತ್ತಾಗ್ತಿದ್ಯ ದಿಕ್ಕು ನಾವು ಪೂರ ಸಿಕ್ಕದಾದಂತ ನನ್ನೆಲ್ಲ ಕೂಡ ಬಲಿ ಬರ್ಪ ಈಗ ನಮ್ಮ ತೆರವಲ್ಲಿ ಅವನು ಹೊರಗೆ ಪುಂಡಲಿಕದ ಮತ್ತು ಸಮಸ್ಯೆ ಓಲ್ಲಾರ ಮಾತಿರ್ಲ ಮಾತಿರ್ಲ ಒಟ್ಟಿಗೆ ಉಳ್ಳಾಗತ್ತ ಭಾರಿ ಸೌಕದ ಕಾರ್ಯಕ್ರಮ ಅಂತಾರೆ. ಹೌಲ ಈ ದಿನ ಅಪ್ಪನ ಗೆದ್ದ ಸೇವನಿಗಳು ಮಾಡ್ತಾರೆ. ಭಾರಿ ಎಡ್ಡೆ ಆಗ್ತದೆ, ಭಾರಿ ಎಡ್ಡೆ ಆಡ ಐತೊಟ್ಟಿಗೆ ಮಾಮೂಲು ಅನ್ನ ಸಂತರ್ಪಣೆ ಎಲ್ಲ ಮಾಡ್ತಾರೆ. ಅವಳಪ್ಪ ನನ್ನ ಮಗಳ ಇಂಚನ ಅಪ್ಪನ ಸೇವೆ ಮತ್ತೊಂದಲ್ಲೇ ಅಪ್ಪನ ಅನುಗ್ರಹ ಏಪಲ ನಿಕ್ಲೆಗೊಂಡು ಮಾತೆಲ್ಲ ಉಳ್ಳಾರತ್ತ. ಹ್ಮ್ ಬಾಲಂದರೆ ಬಲಿಪ ಶಿವಶಂಕರ ಭಟ್ ಅವಳಪ್ಪ ಭಾರಿ ಸೋಕದ ಪದ್ಯ ವಂಡ ನೀನು. ಇನ್ನ ಪದ್ಯ ಬಂದ್ರೆ ಸುಮಾರು ಜನ ನಲ್ತೇವೆ, ನನ್ನ ಎಷ್ಟು ಜನ ನಲ್ತಾರೆ ಮಾತ್ರ ಗೊತ್ತು ಬಾಗುತ್ತಾರೆ. ಅವಳು ಈ ರೀತಿಯಾದ ಯಾನೇ ಪದ ಬನ್ನಿ ಈ ರಕ್ತ ಬರುತ್ತೆ ಈ ತೊಂದರೆ ಯಾರು ಗುಲೋರ್ತಿ ಅಜ್ಜ ಭಾರಿ ಪದ ಬಂಡಾರ ಭಾರಿ ಮಾತ್ರ ಭಾರಿ ಎದ್ದೆ ಆಂಡ ಆಂಡಲ ಈ ಸ್ವರ ರಾಗ ತಾಳ ಮೂರು ಮಾತ್ರ ಗೊತ್ತಾರೆ ಮಲ್ಲಿ ಭಾಗತ್ತದೆ. ನನದು ಮಗಳ ಇದು ಏಳು ಕಡಲ್ದಾಗಿ ಬೋಡು ಈರ್ನ ಸ್ವರ ಮಾತ್ರ ದಿಕ್ಕಲ್ಲ ಪ್ರಸರ ಒಂದು ಬರಡು ಅಜ್ಜ ಕೇವಲ ಅಪ್ಪನ ಸೇವೆ ಮತ್ತೊಂದಲ್ಲೇ ಹೊರಗೆ ಒಂದು. ಸುಧಾಸರೆ ಭಾರಿ ಬೆಗಾರಿ ಜನತ ಇರಾಗ ಬೆಗಾರ್ ಆಗುತ್ತೆ ಇರ ಜ್ಞಾನೇ ಬೆಗಾರ್ ಪಾಯಿಂಟ್ ಗೊತ್ತಾಗತ್ತೆ. ಅದು ಒಂದೇರಿದ ಬೋರ್ಡಿಗೆ ಆಗುತ್ತೆ. ಅರೆಗೆ ಮಾತ ಕಾರ್ಯಕ್ರಮ ಏಳು ಕಡಲ್ ಅಂಚಿಯೇ ಕೊಡ್ತಾನೆ. ಯಾಕೆ ಈ ರೈತ ದಾಳದ ಮಂಡ್ಯ ಕೊಡ್ತಿ ಆರು ಅಂಚಿ ಬೋಯಡಲ್ಲ ಈ ರೈತ ಊರು ಸೇವಾಕರ್ತರು ಮಲ್ಪಡಂಚಿನ ವ್ಯವಸ್ಥೆ ಐತೆ ತೊಟ್ಟೆಡ ಬಾರದು ವ್ಯವಸ್ಥೆ ಪೂರ ಮಲ್ಪಾನೆ ಕೆರೆ ಮಲ್ಪಾನೆ ಅವಳ ಹ್ಮ್ ಆ ಕಲಾರ ಗೊತ್ತದ ಮೊದಲೇಗಾರ ಬಾರಿ ಸೋಪುದು ಕೊಟ್ಟೇರು ತಿಳಿದ ಮಾತೇರಲ್ಲ ಮಂಜೆ ಮಾಡ್ತಾರ. ಅವಳು ಈರೇ ಗೊತ್ತು ಜನ ಎಂದು ಗೊತ್ತಾವ ಅವಳು ಇಂಚನ ಅಪ್ಪನ ಸೇವೆ ಏರ್ಪಾಡು ಮಾಡ್ತದಾರೆ ಅಪ್ಪನ ಅನುಗ್ರಹ. ಆ ದಾರೆ ಚಕ್ರದಾದ ವಿಜಯ ಈರ್ನ ಸ್ವರ ಇಚ್ಚನೆ ಆಡ್ನ ಸ್ವರ ದಾಲ ಈರ್ನೊಟ್ಟಿಗೆ ವಿತ್ತನ್ ಬನೋಡ ಅವಳು ನಾನು ಮುಗ್ಲ ಇದೇ ಕಾರ್ಯಕ್ರಮ ಇಚ್ಚಿಂದಾಲ ಬೇಜಾರು ಮಾಡ್ತಾರೆ ಇದ್ದಿ ಇದೇ ಬೋಡ ಕಾರ್ಯಕ್ರಮ. ಆ ಸರಿ ನಾಳೆ ಗೋರ ಕೊಡ್ತಾನೆ ತೋಂದುಲ್ಲಾರ ನಮ್ಮ ವಿಧಾನ ನಿಕ್ಕಲ ವಿಧಾನ ಅದೇ ಹೌದು ಬಾರಿ ಎಲ್ಲಿ ಹೇಳಿ ಬರ್ತಾರೆ ಅಪ್ಪನ ಸೇವೆ ಮಾತ್ರ ಮಾಡ್ತಾರೆ. ಹೌದು ನನ್ನ ಮುಗುಲ ದಿಕ್ಲಾಗಿ ಹದಿನಾರು ತಿಂಗಳು ಹದಿನಾರು ತಿಂಗಳು ಕೊಡ್ತಿ ಕಾರ್ಯಕ್ರಮ ದೊಡ್ಡ ತಿಂಗಳು ಕೊಡದಿ ಜೋಕ್ಲನ್ನ ಮೌನ ಆಡ ತೋರಿಸ ಅಂಚ ಹತ್ತು ತಿಂಗಳ ಕಾರ್ಯಕ್ರಮ ಅಪ್ಪನ ಅನುಗ್ರಹ ಹಾಗಾದರೆ ಅವರು ಮಾತೆಲ್ಲ ಸಮಾಧಾನತೆ ಮಾತೆಲ್ಲ ಒಟ್ಟ ಪೂಜೆ ಪಂಜ ಪೂಜೆ ಸೇರಿ ಮಾತೆಲ್ಲ ಬಾರಿ ಬೋರು ಅಪ್ಪನ ಸೇತುಯಾರು. ಕೆಲವು ಜನ ತುಯ್ಯರು, ಕೆಲವು ಜನ ಅರ್ಧದ ಲಕ್ಕದು ಪೋಯರು, ಕೆಲವು ಸುರುಕು ಬಟ್ಟದ್ದು ಮಿಂಚಿದ ಸಮೇತ ತೂತುಜರು ಅಚ್ಚಿದ್ದೇ ಒಣ ಸ್ವಂತ ಓದ್ತೇರು. ಅವಳಪ್ಪ ಹುಳ್ಳಕ್ಲೆ ಬೇಜಾರ ಬಂದಂತೆ ಮಾತೆಲ್ಲ ಅಪ್ಪನ ಅನುಗ್ರಹ. ಅವಳು ಬಾಬಂದರೆ ಮಾತೆಲ್ಲ ಮಾತ ಬಂಡದ ಎಂಕುದಾಲ ಉಂಡ ಓ ಆ ಯಾರು ಕುಪ್ಪಿದಾಗ ಹೆಂಗಾಗ್ತದೆ ದಾಲ ಉಂಡದಾಲ ಉಂಡ ಆ ನಾನೇ ಯಾರಿಗೆ ತಂದು ಬಿರೋಡೇ ಗಂಗಾ ಅವರನ್ನು ಆ ಅವಳು ಇನ್ನೊಂದು ಮಂದಿ ಸಂಪಾವಡತ್ತ ಅವಳು ಉಂಡ ಕಂತು ಕೊರಿಯರು ಮಾತನಾಗ ಸೇವೆ ಮಾಡ್ತಾರೆ.